ಹಲೋ ಎವ್ರಿವನ್, ನಮಸ್ಕಾರ. Welcome to ಸರಳ ಸಲಹೆಗಳು. ಫ್ರೆಂಡ್ಸ್, ನಾನಿವತ್ತು ರಾಮನವಮಿ ದಿವಸ ಮಾಡುವಂಥ ಪ್ರಸಾದಗಳಾದಂಥ ಹೆಸರುಬೇಳೆ ಅಂದರೆ ಕೋಸಂಬರಿ ಮತ್ತು ಬೇಲದ ಹಣ್ಣಿನ ಜ್ಯೂಸ್, ಇದನ್ನು ಬೆಲ್ಲದ ಪಾನಕ ಅಂತ ಕೂಡ ಕರಿಬೋದು, ಮತ್ತು ನೀರು ಮಜ್ಜಿಗೆ, ಇದೆಲ್ಲನೂ ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಕೋಸಂಬರಿನ ಮಾಡ್ಕೊಳ್ಳೋಣ. ಕೋಸಂಬರಿಗೆ ನಾನಿಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆನ 1 ಕಪ್ನಷ್ಟು ತೊಗೊಂಡಿದ್ದೀನಿ. ಅದನ್ನು 1 ಅವರ್ ನೆನೆ ಹಾಕಿಟ್ಕೊಂಡಿದ್ದೆ ನೀರಲ್ಲಿ. ಚೆನ್ನಾಗಿ ನೆಂದಿದೆ. ಚೆನ್ನಾಗಿ ನೆನಿಬೇಕು, ಆವಾಗಲೇ ಟೇಸ್ಟ್ ಜಾಸ್ತಿ ಚೆನ್ನಾಗಿರುತ್ತೆ. ಮತ್ತು ಸೌತೆಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಸೌತೆಕಾಯಿ ಸ್ವಲ್ಪ, ಒಂದು 2-3 ಟೇಬಲ್ ಸ್ಪೂನಷ್ಟು ಕ್ಯಾರೆಟ್ ತುರಿ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ 2 ಟೇಬಲ್ ಸ್ಪೂನಷ್ಟಿದೆ. ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ, ಇದು ಆಪ್ಷನಲ್ಲು. ಕೆಲವ್ರು ಕಾಯಿ ಹಾಕಿದ್ರೆ ಇಷ್ಟಪಡೋದಿಲ್ಲ ಕೋಸಂಬರಿಗೆ, ಸೊ ಅಂಥವ್ರು ಹಾಕ್ತಾಯಿದ್ರು ನಡೆಯುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೆಣಸಿನ ಪುಡಿ. ಒಂದು ಬೌಲಿಗೆ ಹೆಸರುಬೇಳೆ ನೆನೆ ಹಾಕ್ಕೊಂಡಿರ್ತೀವಲ್ಲ, ನೀರೆಲ್ಲ ಚೆಲ್ಬಿಟ್ಟು ಹೆಸರುಬೇಳೆ ಮಾತ್ರ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ 2-3 ಟೇಬಲ್ ಸ್ಪೂನಷ್ಟು ಕ್ಯಾರೆಟ್ ತುರಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ 3-4 ಟೇಬಲ್ ಸ್ಪೂನಷ್ಟು ಸೌತೆಕಾಯಿ ಮತ್ತು 2 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ. ಕಾಳು ಮೆಣಸಿನ ಪುಡಿ ಬದಲಾಗಿ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು ನೀವು ತಿಂತೀನಿ ಅನ್ನೋದಾದರೆ. ನಮ್ಮನೇಲಿ ಮಕ್ಕಳಿರೋದ್ರಿಂದ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ ಇಲ್ಲಿ, ಅವ್ರಿಗೆ ಅಕಸ್ಮಾತ್ ಸಿಕ್ಕಿದ್ರೆ ಅವ್ರು ತಿನ್ನೋದಿಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಕೋಸಂಬರಿ ತಿನ್ನೋದಕ್ಕೆ ರೆಡಿ ಆಯಿತು. ಇದನ್ನು ಅನ್ನ ಸಾರು ಜೊತೆಗೆ ನಂಚ್ಕೊಳ್ಳೋದಕ್ಕೂ ಪಲ್ಯದ ಥರನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಬೇಲದ ಹಣ್ಣಿನ ಜ್ಯೂಸು ಅಥವಾ ಬೆಲ್ಲದ ಪಾನಕ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಇದಕ್ಕೆ ಬೇಲದ ಹಣ್ಣು ಬೇಕಾಗುತ್ತೆ. ಇದೇ ಬೇಲದ ಹಣ್ಣು, ಇದನ್ನು ನಾನು ಪೀಸ್ ಮಾಡ್ಕೊಂಬರ್ತೀನಿ. ಇದನ್ನು ಒಡೆದು ತೊಗೊಂಬಂದಿದ್ದೀನಿ, ಚೆನ್ನಾಗಿದೆ, ಏನೂ ಆಗಿಲ್ಲ, ಹಣ್ಣಾಗಿದೆ. 200 ml ಅಷ್ಟು ನೀರಿಗೆ ನಾನು ಬೆಲ್ಲನ 3-4 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಈ ಬೆಲ್ಲ ಮೊದಲೇ ನೆನೆಸಿಟ್ಕೊಂಡಿದ್ದೆ ನಾನು ಕರಗಲಿ ಅಂತ ಹೇಳಿ, ವಿಡಿಯೋ ಮಾಡೋಷ್ಟರಲ್ಲಿ ಕರಗಿರುತ್ತೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಕರಗಿದೆ, ಅಂದರೆ ಮುಕ್ಕಾಲು ಭಾಗದಷ್ಟು ಕರಗಿದೆ. ಇನ್ನೊಂದು ಕಾಲು ಭಾಗದಷ್ಟು ನಾನು ಜ್ಯೂಸ್ ಮಾಡ್ತಾ ಮಾಡ್ತಾ ಬೇಗ ಕರಗೋಗುತ್ತೆ. ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸ, ಸ್ವಲ್ಪ ಏಲಕ್ಕಿ ಪುಡಿ. ನಿಂಬೆಹಣ್ಣಿನ ಬದಲಾಗಿ ನೀವು ಹುಣಸೆಹಣ್ಣಿನ ರಸ ಕೂಡ ಹಾಕೋಬೋದು. ಅವಾಗೆಲ್ಲ ಹಳ್ಳಿ ಕಡೆ ಹುಣಸೆಹಣ್ಣಿನ ರಸನೇ ಹಾಕ್ತಿದ್ದಿದ್ದು ಬೆಲ್ಲದ ಪಾನಕಕ್ಕೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಇವಾಗ ಕಾಲ ಬದಲಾಗಿದೆ, ಇವಾಗ ನಿಂಬೆಹಣ್ಣು ಹಾಕ್ತಾರೆ. ನೆಕ್ಸ್ಟು ಒಂದು ಬೌಲ್ಗೆ ಬೇಲ್ದಣ್ಣನ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ ಕೈಯಲ್ಲೇ. ಸ್ಪೂನಲ್ಲೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕಾಗಲ್ಲ, ಇದು ಕೈಯಲ್ಲೇ ಮಾಡಬೇಕಾಗುತ್ತೆ. ನೀವು ಕೇಳ್ಬೋದು, ಬೇಲ್ದಣ್ಣನ ಮಿಕ್ಸಿ ಜಾರಲ್ಲೇ ಪೇಸ್ಟ್ ಮಾಡ್ಬೋದಿತ್ತಲ್ಲ, ಏಂತಕ್ಕೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ತಿದೆ ಹೇಳಿ. ಬೇಲ್ದಣ್ಣನ ಮಿಕ್ಸಿ ಜಾರಲ್ಲಿ ನೀವು ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಕೈ ಕೈ ಹೊಡಿಯುತ್ತೆ, ಜ್ಯೂಸ್ ಕುಡಿಯೋಕ್ಕಾಗಲ್ಲ. ಅದೇ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಹಾಕಿದ್ರೆ ಅಂದರೆ ಕೈ ಕೈ ಹೊಡಿಯಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಸ್ಮ್ಯಾಶ್ ಮಾಡ್ಕೊಂಡಾಗಿದೆ. ಆಲ್ಮೋಸ್ಟ್ ಬೆಲ್ಲ 90% ಅಷ್ಟು ಕರಗಿದೆ, ಇನ್ನು 10% ಅಷ್ಟು ಉಳಿದಿದೆ. ಇವಾಗ ಇದಕ್ಕೆ ಅರ್ಧ ಹೋಳಿನಷ್ಟು ಪೂರ್ತಿಯಾಗಿ ನಿಂಬೆಹಣ್ಣಿನ ರಸ ಹಾಕೊಂಡ್ಬಿಡೋಣ.
ನೆಕ್ಸ್ಟು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಬೇಲ್ದಣ್ಣನ ಹಾಕೊಳ್ಳೋಣ. ಬೇಲ್ದಣ್ಣನ ಹಾಕೋಬೇಕಾದ್ರೆ ಸ್ಪೂನಲ್ಲಿ ಮಿಕ್ಸ್ ಮಾಡಬೇಡಿ, ಕೈಯಲ್ಲೇ ಮಿಕ್ಸ್ ಮಾಡಿ. ನೀವು ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡಬೇಕಾಗುತ್ತೆ ಬೇಲ್ದಣ್ಣಿನ ಜ್ಯೂಸನ್ನ ಎಸ್ಪೆಷಲಿ. ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಬೇಲ್ದಣ್ಣಿನ ಜ್ಯೂಸು, ನೀಟಾಗಿ ಹೊಂದ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಅರ್ಧ ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ ಇದಕ್ಕೆ, ಸಾಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಏಲಕ್ಕಿ ಪುಡಿ ಹಾಕೊಳ್ಳೋಣ. ಏಲಕ್ಕಿ ಪುಡಿ ಹಾಕೊಂಡು ಲಾಸ್ಟಲ್ಲಿ ಒಂಥರ ಘಮ ಘಮ ಅನ್ನತ್ತೆ ಏಲಕ್ಕಿ ಪುಡಿ ಹಾಕೋದ್ರಿಂದ ಜ್ಯೂಸ್ಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಬೆಲ್ಲದ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ.
ಚೆನ್ನಾಗಿರುತ್ತೆ ಜ್ಯೂಸು.
ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನೀರು ಮಜ್ಜಿಗೆ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಮಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮೆಣಸಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥ ಕರಿಬೇವು. ನೀರು ಮಜ್ಜಿಗೆಗೆ ಕರಿಬೇವು ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮೆಣಸಿನ ಪುಡಿ ಬದಲಾಗಿ ಕೆಲವರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾರೆ. ಬಟ್ ಮಜ್ಜಿಗೆ ಕುಡಿಬೇಕಾದ್ರೆ ಸಿಕ್ಕಿದ್ರೆ ಬಾಯಿಗೆ ಸ್ವಲ್ಪ ಖಾರ ಖಾರ ಹೊಡೆಯುತ್ತೆ ಅಂತ ಹೇಳಿ ನಾನು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ.
ಮೆಣಸಿನ ಪುಡಿ ಕೂಡ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು.
ನೀವು ಇದಕ್ಕೆ ಈರುಳ್ಳಿ ಕೂಡ ಹಾಕೋಬೋದು, ಬಟ್ ದೇವ್ರಿಗೆ ನೈವೇದ್ಯ ಇಡಬೇಕಾದ್ರೆ ಈರುಳ್ಳಿ ಹಾಕಲ್ಲ ಅನ್ಕೋತೀನಿ ನಾನು, ಅದಕ್ಕೋಸ್ಕರ ಈರುಳ್ಳಿ ಹಾಕಿಲ್ಲ ಇಲ್ಲಿ. ನೀವು ಬೇಕಿದ್ರೆ ದೇವ್ರ ನೈವೇದ್ಯ ಇಟ್ಟಾದಮೇಲೆ ಈರುಳ್ಳಿ ಕೂಡ ಹಾಕ್ಕೊಂಡು ನೀವು ಕುಡಿಬೋದು. ನೀರು ಮಜ್ಜಿಗೆ ಕುಡಿಯೋದಕ್ಕೆ ರೆಡಿ ಆಯಿತು. ಬೇಲದ ಹಣ್ಣಿನ ಜ್ಯೂಸು, ನೀರು ಮಜ್ಜಿಗೆ, ಹೆಸರುಬೇಳೆ ಎಲ್ಲ ಕೂಡ ರೆಡಿಯಾಗಿದೆ. ಹೆಸರುಬೇಳೆಗೆ ಲಾಸ್ಟಲ್ಲಿ ನಾನು ನಿಂಬೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಹೆಸರುಬೇಳೆಗೆ, ಅಂದರೆ ಕೋಸಂಬರಿಗೆ. ಹಬ್ಬದ ದಿವಸ ಮಾಡುವಂಥ ಈ ಮೂರು ರೆಸಿಪಿ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ತುಂಬ ಇಷ್ಟ ಆಗೋದು ಅಂದರೆ ಬೇಲದ ಹಣ್ಣಿನ ಪಾನಕ, ಅಂದರೆ ಬೆಲ್ಲದ ಪಾನಕ ತುಂಬ ನನ್ನ ಫೇವ್ರೇಟ್ ಇದು. ನೀವು ಕೂಡ ರಾಮನವಮಿ ದಿವಸ ಬೇಲದ ಹಣ್ಣಿನ ಜ್ಯೂಸು, ನೀರು ಮಜ್ಜಿಗೆ, ಕೋಸಂಬರಿ ಮಾಡ್ತೀರಾ ಅಲ್ವಾ? ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಾನು ಯಾವಾಗಲೂ ಹೇಳೋ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye bye. Ramanavami ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ.